ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರುವ ಜಾಗ HULIKERE TUNNEL ಅಂತ. ಕಾವೇರಿ ನದಿ ಹರಿಯಲಿಕ್ಕೆ ಮಾಡಿರುವ ವಿಶ್ವೇಶ್ವರಯ್ಯ ನಾಲೆ ಹಾಗೆ ನಿರ್ಮಿಸಿರುವ HULIKERE TUNNEL. ಸದ್ಯಕ್ಕೆ ವರ್ಷ ಬರಗಾಲ ತುಂಬ ಇರೋದ್ರಿಂದ ನೀರಿಲ್ಲ. ನೋಡಿ, ಅಲ್ಲೊಂದು ಚಿಕ್ಕದಾಗೊಂದು ಚೆಕ್ ಡ್ಯಾಮ್ ಕಾಣ್ತಾ ಇದೆ, ಅಲ್ಲಿಗೆ ಹೋಗೋಣ. ಕಂಪ್ಲೀಟಾಗಿ ನೀರು ಬತ್ತೋಗಿದೆ. ಸುಮಾರು ಒಂದು ಎರಡು ದಿನದಿಂದ ಮಳೆ ಬರ್ತಾ ಇದೆ. ವಿಶ್ವೇಶ್ವರಯ್ಯ ನಾಲೆಯ ಹಳೆಯ ಸೇತುವೆ. ಈ ನಾಲೆಯಿಂದ ಕಾವೇರಿ ನೀರು ಹರಿದು ಬಂದು ಇಲ್ಲಿ ಕೆಳಗಡೆ ಹೋಗುತ್ತೆ. ಹಾಗೆಯೇ ಬನ್ನಿ, ತೋರಿಸ್ತೀನಿ ನಾನು. ಇದು ಕೂಡ ಈ ಬ್ರಿಡ್ಜ್ ಮೇಲೇ ಹರಿದು ಹೋಗುತ್ತೆ. ಈ ಬ್ರಿಡ್ಜ್ ಮೇಲೇ ಪುನಃ ಆ ಕಡೆಯಿಂದ ಆ ಮೂಲೆಗೆ ಹರಿದೋಗುತ್ತೆ. ಇದ್ರ ಮೇಲೆ ಕೂಡ ನೀರು ಹರಿಯುತ್ತೆ. ಇದು ಬಂದು ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಿರ್ಮಾಣ ಆಗಿರೋದು. ನೀವಿಲ್ಲಿ ಗಮನಿಸಬಹುದು. ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ ಈ ಸೇತುವೆ ಕಟ್ಟಿದ್ದಾರೆ. ಆಗಲೇ ಇನ್ನೇನು ತೊಂಬತ್ತೈದು ವರ್ಷ ಆಯಿತು. ನೋಡಿ, ಅಲ್ಲಿ ಮುಂದೆ ವಿಶ್ವೇಶ್ವರಯ್ಯ ನಾಲೆ ಕಾಮಗಾರಿ ನಡೀತಾ ಇದೆ. ನೀರು ಬರೋದಕ್ಕಿಂತ ಮುಂಚೆ ಆಗಲ್ಲ ಅನಿಸುತ್ತೆ, ಆದರೆ ಒಳ್ಳೆಯ ಪ್ರಯತ್ನ.
ಅಂತ ನಾನು ಚಾನಲ್ ತೋರಿಸ್ದೆ. ಸೊ ಇದು ಕೆಳಗಡೆ ನೀರು ಹರಿದು ಬರುತ್ತೆ. ಹರಿದು ಬಂದ ನೀರು ಇದೊಂದು ಸೇತುವೆ, ಸೇತುವೆಯಿಂದ ಆಮಲೆಗೆ ಹೋಗುತ್ತೆ. ಆದರೂ ಈ ಸೇತುವೆ ಮೇಲೆ ನಿಂತ್ಕೊಂಡು ನಡೆಯೋದು ತುಂಬ ಭಯ. ನಂಗೆ ಗೊತ್ತಿರೋ ಒಂದು ಒಂದು ಅರವತ್ತರಿಂದ ಎಪ್ಪತ್ತಡಿ ಅಷ್ಟಿದೆ ಅನಿಸುತ್ತೆ. ಬ್ಯೂಟಿಫುಲ್. ಮೋಸ್ಟ್ಲಿ ಇಲ್ಲೆಲ್ಲ ಅವ್ರ ತೋಟಕ್ಕೆ ನೀರು ಹೊಡೆಯೋದು ಪಂಪ್ ಸೆಟ್ಗಳು. ಒಂದು ನಾಲೆ ಮೇಲೆ ಇನ್ನೊಂದು ನಾಲೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಆಚೆ ಹಳ್ಳಿ.
ಮಂಡ್ಯ ಜಿಲ್ಲೆ ಕಾವೇರಿ ನದಿ ಹರಿಯುವ HULIKERE TUNNEL ಅಲ್ಲಿಗೆ ಬಂದಿದ್ದೀವಿ. ಸೊ ಚಿಕ್ಕದಾಗಿ ಒಂದು ಕಟ್ಟೆ ಥರ ಮಾಡಿ ಇಳಿಬೋದು, ಆದರೆ ನೀರಿದೆ, ಭಯ ಆಗತ್ತೆ. ಆದರೂ ನೋಡೋಣ. ಸುಮಾರು ಪೈಪುಗಳೆಲ್ಲ ಅಳವಡಿಸಿದ್ದಾರೆ. ಹರಿಯೋ ನೀರಲ್ಲ, ನಿಂತ ನೀರೇ. ಅಂದರೆ ಇತ್ತೀಚೆಗೆ ಮಳೆ ಬಂತಲ್ಲ ಒಂದು ವಾರದಿಂದ, ಆ ನೀರು ಬಂದು ಈ ಟನಲ್ ಒಳಗಡೆ ನಿಂತಿದೆ. ಎಲ್ಲಿ ತನಕ ಬರಲ್ಲ ನೀರು. ಆ ಟನಲ್ ಏನಿದೆ ತುದಿ, ಆ ತುದಿಗೆ ಟಚ್ ಆಗಿ ನೀರು ಹೋಗುತ್ತೆ. ಮೋಸ್ಟ್ಲಿ ಇದು ಸುತ್ತಮುತ್ತ ಇರೋ ಜನಗಳು ಅವರಿಗೆ ನೀರು ಅನುಕೂಲ ಆಗೋಕ್ಕೆ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಓಹೋ ನೋಡಿ, ತುಂಬ ಜನ ಮೋಟ್ರ್ ಇದೆಲ್ಲ ಬಂಡೆಗಳನ್ನ ಕೊರೆದು ನೀಟಾಗಿ ಮಾಡಿರೋದು. ನಮ್ಮ ಒಂದು ಕೆ ಆರ್ ಎಸ್ ಡ್ಯಾಮ್ ಯಾವಾಗ ನಿರ್ಮಾಣ ಆಯಿತು ಆ ಸಮಯದಲ್ಲಿ ಟನಲ್ ಕೂಡ ನಿರ್ಮಾಣ ಆಗಿದೆ. ನಿಮಗೆ ಕಾಣ್ ನೋಡ್ತಾ ಇರ್ಬೋದು. ಮುಂದೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಈ ಕಾಮಗಾರಿ ಆಗಿರೋದು. ನೋಡಿ, ನೀರು ಇಲ್ಲಿ ತನಕ ಬರುತ್ತೆ. ನಾನು ನಿಂತಿರೋ ಜಾಗದಲ್ಲಿ ಸ್ವಲ್ಪ ಹಿಂದೆ ಹೋಗಿ ತೋರಿಸ್ತೀನಿ ನೋಡಿ. ಮೋಹಿತ್ ಏನು ನಿಂತಿದ್ದಾನೆ ಅಲ್ಲಿ ತನಕ ನೀರು ಬರುತ್ತೆ. ಇದು ಇಪ್ಪತ್ತಡಿಯಷ್ಟು ಎತ್ತರ ಇದೆ, ಹದಿನೈದು ಅಡಿ ಅಗಲ ಅಂತ ಹೇಳಿದ್ದಾರೆ.
ನೋಡಿ, ಈ ಥರ ಒಂದು ಬಂಡೆಗಳನ್ನ ಕೊರೆದು ಒಂದು ಟನಲ್ ಮಾಡಬೇಕಂದ್ರೆ ನೂರು ವರ್ಷದ ಹಿಂದೆ ಎಷ್ಟು ಕಷ್ಟಪಟ್ಟಿರ್ಬೋದು ಇಲ್ಲಿ ಕೆಲಸ ಮಾಡಿದವರು. ಪ್ಲಸ್ ಅದರ ಒಂದು ಐಡಿಯಾ ಸರ್ ಎಂ ವಿಶ್ವೇಶ್ವರಯ್ಯವರು, ನಮ್ಮ ಮೈಸೂರು ಮಹಾರಾಜರು, ಅವ್ರಿಗೆಲ್ಲ ನಾವೆಷ್ಟು thanks ಹೇಳಿದ್ರು ಸಾಲದು. ಆದರೆ ನಾವು ಒಂದು ಈ ಥರ ಒಂದು ಜಾಗನ ಉಳಿಸ್ಕೊಳ್ಬೇಕು, ಶುಚಿಯಾಗಿ ಇಟ್ಕೋಬೇಕು. ಇಲ್ಲಿ ನೀರನ್ನ ನಾನು ನೋಡ್ತಾ ಇದ್ದರೆ ಸ್ವಲ್ಪ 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 ಸ್ವಲ್ಪನೇ ನೀರು ಹಿಂದಕ್ಕೆ ಹೋಗ್ತಾ ಇದೆ.
ಹಿಂದಕ್ಕೆ ಹೋಗ್ತಿಲ್ಲಪ್ಪ, ಹಂಗೆ ಹೋಗ್ತೈತೆ ಒಂಚೂರು ಚೂರು. ನೋಡ ಲೀಫು, ಲೀಫ್ ನೋಡಲ್ಲಿ,
ಹಾಂ, ಅದೇ ಲೀಫ್ ನೋಡಿ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಿಂದಕ್ಕೆ ಹೋಗ್ತಾ ಇದೆ.
ನೋಡಲ್ಲಿ ಚೂರು.
ಪ್ಲಸ್ ಹಾಗೂ ಇಲ್ಲಿ ಮೋಸ್ಟ್ಲಿ ಒಂದು ನೀರಿನ ಸೆಲೆ, ಮೋಸ್ಟ್ಲಿ ಪೈಪಲ್ಲೆಲ್ಲ ನೀರು ಯಾವುದೋ ಲೀಕ್ ಆಗಿ ಇಲ್ಲಿ ಹರಿದು ಬರ್ತಾ ಇದೆ. ನೋಡಿ ಅಲ್ಲಿದೆ, ಹೇಳಿದೆ ಸಾವಿರದ ಮೂವತ್ತೊಂದರಲ್ಲಿ ಬಂದು HULIKERE TUNNEL ಸೊ ಸ್ಥಾಪನೆ ಮಾಡಿರೋದು. ನೋಡೋಣ, ಸ್ವಲ್ಪ ಝೂಮ್ ಮಾಡ್ತೀನಿ. ಸೊ ನಾನು ಇದ್ರೊಳಗಡೆ ಹೋಗಬೇಕು, ನಡ್ಕೊಂಡು ಹೋಗ್ಬೇಕು ಅಂತಲೇ ಬಂದೆ. ಯಾಕಂದರೆ ಈ ವರ್ಷ ಮಳೆ ಇಲ್ಲದ ಕಾರಣ ಸೊ ಟನಲ್ ಫ್ರೀ ಆಗಿರುತ್ತೆ ಅಂದ್ಕೊಂಡೆ. ಆದರೆ ಇಲ್ಲಿ ಮುಂದೆ ಬಂದು ಸೇತುವೆಯ ಒಂದು ಒಂದು ದುರಸ್ತಿ ಕಾರ್ಯಾಚರಣೆ, ಅಲ್ಲಿ ಒಂದು J C B J C B ಸುಮಾರು ಒಂದು ಕಿಲೋಮೀಟ್ರಷ್ಟು ದೂರದಿಂದನೂ ಕಾಮಗಾರಿ ಕೆಲಸ ನಡೀತಾ ಇದೆ. ಈ ಥರ ಆ ಕಡೆ ಒಂದು ಒಂದು ಸಿಮೆಂಟಿನ ಗೋಡೆ, ಈ ಕಡೆ ಒಂದು ಸಿಮೆಂಟ್ ವಾಲ್ ಕಟ್ತಾ ಇದ್ದಾರೆ. ಆಗಲೇ ನಾನು ತೋರಿಸಿದ್ದೀನಿ. ಸೊ ಆ ಒಂದು ಕಾರಣ ಬಂದು ಅಲ್ಲಿ ತಡೆಗೋಡೆ ಥರ ಕಲ್ಲುಗಳು ಮಣ್ಣುಗಳ ನಿಲ್ಲಿಸಿರೋದ್ರಿಂದ ಸೊ ಈ ಸಮಯದಲ್ಲಿ ಟನಲ್ ಒಳಗಡೆ ನೀರು ನಿಂತ ನೀರಿದೆ. ಬ್ಯೂಟಿಫುಲ್. ಇಲ್ಲೂ ಕೂಡ ಒಂದು ಚಿಕ್ಕದಾದ ಒಂದು ಮೋಸ್ಟ್ಲಿ ಆ ಒಂದು ಏನು ಹೇಳ್ತೀವಿ ಅದಕ್ಕೇನೋ ನನಗೆ ಹೆಸರು ಗೊತ್ತಾಗ್ತಾ ಇಲ್ಲ, ಆ ಒಂದು ಕಲ್ಲನ್ನು ಒಂದು ಸ್ಥಾಪನೆ ಮಾಡೋದಕ್ಕೆ ಒಂದು ಚಿಕ್ಕದಾದ ಒಂದು ಸೇತುವೆ ಮಾಡಿದ್ದಾರೆ ಅನಿಸುತ್ತೆ. ತುಂಬ ನೀಟಾಗಿ. ನೂರು ವರ್ಷದ ಹಿಂದೆ ಈ ಥರ ಒಂದು ಒಂದು ಅದ್ಭುತ ಒಂದು ಸೃಷ್ಟಿಯಾಗಿದೆ ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ನಾನು ಕೇಳಿಲ್ಲ. ನನ್ನ ಒಂದು ಆರ್ ಎನ್ ಡಿ ಪ್ರಕಾರ ಸುಮಾರು ಜನ ಇದ್ರ ಬಗ್ಗೆ ವೀಡಿಯೋಸ್ ಎಲ್ಲ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ತುಂಬ thank you. ಯಾಕಂದರೆ ಅವ್ರನ್ನ ನೋಡಿಕೊಂಡೆ ಅವರ ಮಾಡಿರೋ ಒಂದು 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 ಏನು ಹೇಳ್ತೀವಿ, ಒಂದು ವಿಷಯ ಸಂಗ್ರಹಣೆ ಅವರ ಒಂದು ವಿಡಿಯೋಗಳ ಮೂಲಕ ಅದನ್ನು ನೋಡಿನೇ ನಾನು ಒಂದು ಈ ಥರ ಒಂದು ಒಂದು ಜಾಗಕ್ಕೆ ಹೋಗಬೇಕು ಅಂತ ನನಗೂ ಅನಿಸಿದ್ದು. ಸೊ ಆ ಒಂದು ಒಂದು ಪ್ರೇರಣೆಯಿಂದಲೇ ನಾನು ಇವತ್ತು ಈ ಜಾಗದಲ್ಲಿ ನಿಂತಿದ್ದೀನಿ. ಆದರೆ ನೀರಿದೆ, ಸೊ ಇಲ್ದು ಹೋಗೋಕ್ಕಾಗ್ತಾಯಿಲ್ಲ. ಓಕೆ, ಪರವಾಗಿಲ್ಲ, ಇನ್ನೊಂದು ಎರಡು ತಿಂಗಳಾದಮೇಲೆ ಖಂಡಿತ ಈ ಜಾಗಕ್ಕೆ ನಾನು ಬರ್ತೀನಿ. ಸೊ ಬಂದು ಈ ಜಾಗನ ಸಂಪೂರ್ಣವಾಗಿ ನೋಡ್ತೀನಿ. ನನಗೆ ಗೊತ್ತಿರೋ ಹಾಗೆ ಈ ಜಾಗ ನೀವು ನೋಡ್ಬೋದು. ನೋಡಿ, ಅಲ್ಲಿ ಮೆಟ್ಲುಗಳೇನು ಕಾಣ್ತಾ ಇದೆ, ಅಲ್ಲಿ ತನಕನೂ ನೀರು ಇರುತ್ತೆ. ಈ ಮೆಟ್ಲು ತುದಿ ತನಕನೂ, ಈ ಮೆಟ್ಲು ತುದಿನೇ ಬಂದು ಆ ಒಂದು ಸೇತುವೆ, ಆ ಸೇತುವೆ ಏನು ಮೇಲ್ಭಾಗ ಇದೆ ಅದನ್ನು ಸಂಪೂರ್ಣವಾಗಿ ನೀರು ತುಂಬಿ ಈ ವಿಶ್ವೇಶ್ವರಯ್ಯ ನಾಲೆನಲ್ಲಿ MADDUR ಕಡೆಗೆ ಹರಿದು ಹೋಗುತ್ತೆ. ಸೊ ಅದ್ಭುತವಾದ ಒಂದು ಜಾಗ. Hulikere tunnel, length of tunnel nine thousand two hundred feet, two point eight hundred kilometres. ಇನ್ನು ಮಿಕ್ಕಿದ್ದು ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ. Total cost of the tunnel is forty five lakhs something ಅಂತ ಏನೋ ಬರೆದಿದೆ, ಅದು ಕೂಡ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಫಾರ್ಟಿ ಫೈವ್ ಲ್ಯಾಕ್ಸ್ ಇರಬೇಕು.
ಇವಾಗ ನಾವೇನು ಗದ್ದೆ ಬಯಲು ನೋಡ್ತಾ ಇದ್ದೀವಿ, ಇದ್ರ ಕೆಳಗಡೆನೆ ಟನಲ್ ಹೋಗಿರೋದು. ಇಲ್ಲಿ ನವಿಲುಗಳು ಹಾಹಾಕಾರ. ಕಾಳೇನಹಳ್ಳಿಯ ಮುಂಭಾಗದಿಂದ HULIKERE TUNNEL ಸ್ಟಾರ್ಟ್ ಆಗಿರೋದು ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ನೀಟಾಗಿ ಮೆಟ್ಲು ಮಾಡಿದ್ದಾರೆ ಕೆಳಗಡೆ ತನಕ. ಸೊ ಈ ಕಡೆಯಿಂದನೂ ಇಳಿಬೋದು. ಓ ಹೌದು, ಇಲ್ಲೂ ಇಳಿಬೋದು. ಸೊ ಈ ಕಡೆಯಿಂದ ಆ ಕಡೆ ಹತ್ಬೋದು, ನಾ ಅಲ್ಲೂ ಇಳಿಬೋದು. ಬನ್ನಿ ಹೋಗೋಣ. ಕೆಳಗಡೆ ನೀವು ಗಮನಿಸಿದ ಹಾಗೆ ಈ ಜಾಗದಲ್ಲಿ ನೀರಿಲ್ಲ. ಆದರೆ ನಾವು ಆ ಕಡೆ ನೋಡಿದಾಗ ಅದು ಕೊನೆ ಬಾ ಕೊನೆ ಪಾಯಿಂಟ್, ಅಲ್ಲಿ ಬಂದು ನೀರಿತ್ತು. ಅಂದರೆ ಈ ಸೆಂಟ್ರಲ್ಲಿ ತುಂಬ ಆಳವಾದ ಜಾಗ ಇದೆ, ಅದಕ್ಕೆ ಆಳವಾದ ಜಾಗದಲ್ಲಿ ನೀರು ನಿಂತಿದೆ. ಸೊ ಬನ್ನಿ ಇವಾಗ ಈ ಕಡೆಯಿಂದ ಹತ್ತಿ ಅಲ್ಲಿ ನೋಡಿ ಮೆಟ್ಲು ಕಾಣ್ತಾ ಇದೆಯಲ್ಲ, ಅಲ್ಲಿ ಇಳಿಯೋಣ. ಅಷ್ಟೇ, ಅಲ್ಲಿಂದ ನಾವು ನಡ್ಕೊಂಡು ಕೂಡ ಬರ್ಬೋದು. ಹೋಗೋಣ. ನಲವತ್ತೊಂದು ಸಾವಿರದ ನೂರ ತೊಂಬತ್ತೈದು ಮೀಟರ್ ಇಲ್ಲಿ ಮೆಟ್ಲುಗಳಿದೆ. ಚಲೋ. ಓಹೋ, ಏನು ಗುರು, ನಮ್ಮ ಸುತ್ತಮುತ್ತ ಅಣ್ಣ ತಮ್ಮಂದಿರು ನೋಡಿದ್ರ? ಅಯ್ಯೋ ಕರ್ಮ, ಯಾಕಣ್ಣ ಎಲ್ಲ ಪ್ರಕೃತಿನೆಲ್ಲ ಹಾಳು ಮಾಡ್ತಾಯಿದ್ದೀರ. ಓ ನೋಡಿ ಮೆಟ್ಲು.
ಎಷ್ಟು ದೂರ ಇದೆಯಪ್ಪ, ಏನು ರೀ ಸಾಹಸ ಆಗಿನ ಕಾಲದವ್ರದ್ದು. ತಿರ್ಗಿ ಒಂದು ನೂರು ಅಡಿ ಇದೆ ಅನಿಸುತ್ತೆ. ಭಾರೀ ಬಂಡೆಗಳನ್ನ ಬರೀ ಬಂಡೆಗಳನ್ನ ಕೊರೆದಿದ್ದಾರೆ.
ನೋಡಿ, ಇಲ್ಲೇ ಹೋಗ್ಬೋದು ನೀನು ಬೇಕಾದ್ರೆ.
ಅದು ಆಗಿನ ಕಾಲದಲ್ಲಿ ಅಂದರೆ ಕೇವಲ ಮೂರು ವರ್ಷ. ಮೋಸ್ಟ್ಲಿ ಅಲ್ಲೊಂದು ನೇಮ್ ಪ್ಲೇಟಲ್ಲಿ ಹಾಕಿದ್ರೆ ನಲವತ್ತೈದು ಲಕ್ಷ ಖರ್ಚಾಗುತ್ತೆ ಅಂತ. ಮೇ ಬಿ ನಾನು ತಪ್ಪಾಗಿರ್ಬೋದು, ಕಣ್ಣು ಕಾಣಲಿಲ್ಲ. ಸೊ ನೀರು ತುಂಬೋದ್ರೆ ಈ ಸಿಮೆಂಟು ಏನು ತುದಿ ಇದೆ ಅಲ್ಲಿ ತನಕ ನೀರು ಬರುತ್ತೆ ನೋಡಿ, ಮೆಟ್ಲು ತನಕ. ಬ್ಯೂಟಿಫುಲ್ ನೋಡಿ, ವಾವ್.
ಓ, ಅಲ್ಲಿ ಜಾಗ ಐತ.
ಹಿಂಗೆ ನಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ಮೇಲ್ಗಡೆ ನಡ್ಕೊಂಡು ಹೋಗ್ಬೋದು. ಓಕೆ, ಮೋಹಿತ್ ಈ ಕಡೆ ಬರಬೇಕು. ಇಲ್ಲೊಂದು ಟನಲ್ ಹಾಕಿದ್ದಾರೆ. ಮೋಸ್ಟ್ಲಿ ಇಲ್ಲಿ ನಾನು ಓದೋಕ್ಕೆ ತುಂಬ ಚೆನ್ನಾಗಿ ಸಿಗುತ್ತೆ ಅನಿಸುತ್ತೆ. ಬ್ಯೂಟಿಫುಲ್. ಇಲ್ಲಿ ಸಂಪೂರ್ಣವಾಗಿ ಯಾರ್ಯಾರು ಭಾಗಿಯಾದರು ನಮ್ಮ HULIKERE TUNNEL ಅಂತ ಕೆಲಸ ಕಾಮಗಾರಿಗಳಿಗೆ ಅವರ ಹೆಸರೆಲ್ಲ ಇಲ್ಲಿ ಕಲ್ಲಿನಲ್ಲಿ ಕೆತ್ತಿದ್ದಾರೆ. Hulikere tunnel constructed during the reign of Highness Sri Krishnaraja Wodeyar Bahadur, Maharaja of Mysore. Began June nineteen twenty eight, completed October nineteen thirty one. ನಂತರ Diwan Aminul Mulk Sir Mirza Ismail, chief engineer ಬಂದು ರಾಜಸೇವಾ ಸಕ್ತ ದಿವಾನ್ ಬಹದ್ದೂರ್ ಶೇಷಾಚಾರ್ ಸೂಪರಿಂಟೆಂಡೆಂಟ್ ಅನ್ಸುತ್ತೆ. ಸೂಪರಿಂಟೆಂಡೆಂಟ್ ಅಂತ ಬಂದು Srinivasa Iyer, B A B E. ಸಾವಿರದ ಒಂಬೈನೂರ ಮೂವತ್ತನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವ್ರ ಎಜುಕೇಷನ್ಸ್ ಎಲ್ಲ B B A B E C bachelor of arts ಅನಿಸುತ್ತೆ, bachelor of engineering, C civil in civil engineering. Executive ಬಂದು ಬಿ ಕೃಷ್ಣಸ್ವಾಮಿ ಅಯ್ಯಂಗಾರ್.
ತುಂಬ ಜನಗಳ ಹೆಸರಿದೆ. Beautiful sir. ಚಪ್ಪಲಿ ಹತ್ತೋ ಜಾಗ ಹಾಕೊಂಡು ಹತ್ತೋ ಜಾಗ ಅಲ್ಲ ಇದು, ಚಪ್ಪಲಿ ಹಾಕೊಂಡು ಹತ್ತೋ ಜಾಗ ಅಲ್ಲ. ಇಷ್ಟು ಜನರ ಒಂದು ಸಾಧನೆ ಮೆಚ್ಕೊಳ್ಳಬೇಕು. ಇಲ್ಲಿಂದ ಸರಿಸುಮಾರು ಎರಡು ಪಾಯಿಂಟ್ ಏಯ್ಟ್ ಕಿಲೋಮೀಟ್ರಷ್ಟು ಸೊ ನಮ್ಮ ಕಾವೇರಿಯ ವಿಶ್ವೇಶ್ವರಯ್ಯ ನಾಲೆಯ ನೀರು MADDUR ಕಡೆಗೆ ಈ ಜಾಗದಿಂದ ಹುಲಿಕೆರೆ ಕಡೆಗೆ ಹೊರಡುತ್ತೆ. ಅದು ಟನಲ್ ಮೂಲಕವಾಗಿ ಸುತ್ತಮುತ್ತ ಎಲ್ಲ ನೀವು ಗಮನಿಸ್ಬೋದು. ಸೊ ಯಾವ ರೀತಿ ಟನಲ್ನ ಅದ್ದಿದ್ದಾರೆ ಅಂತ. ಬ್ಯೂಟಿಫುಲ್. ಬನ್ನಿ ಇವಾಗ ಕೆಳಗಡೆ ನಡ್ಕೊಂಡು ಹೋಗೋಣ, ನೋಡೋಣ ಯಾವ ರೀತಿ ಅನುಭವ ಆಗುತ್ತೆ ಅಂತ.
ಈ ಮಳೆಗೆ ಎರಡದೆ ಹೆಂಗೆ ಅದು?
ಅಣ್ಣ, ಯಾವಾಗ ಬಿಡ್ತಾರೆ ನೀರು?
ನೀರು ಕಟ್ಟಲಿಲ್ಲ, ಕಟ್ಟಲಿಲ್ಲ, ಬಿಡಲ್ಲ.
ಬಿಡಲ್ವಾ?
ಕಟ್ಟೆ ತುಂಬಬೇಕು.
ಅಲ್ಲ, ಒಂದು ಜುಲೈಗೆ ಆಗ್ಬೋದಾ, ಆಗಸ್ಟ್ಗೆ ಆಗ್ಬೋದಾ?
ಆಗಸ್ಟ್ ಆಗಸ್ಟ್ ಖಂಡಿತ.
ಆಗಸ್ಟಾ?
ನೀವು ಯಾವ್ದು
ನಾವಿಲ್ಲೇ ಹೊಸಳ್ಳಿ ಅಣ್ಣ, ಮಂಡ್ಯ.
ಮತ್ತೆ ಇಲ್ಲೇ ಬರ್ತದೆ ಗೊತ್ತಿರ್ತದ ನಿಮಗೆ.
ಗೊತ್ತಿರ್ತದೆ, ಇಲ್ಲಿಗೆ ಬಂದಿಲ್ಲ ಅಷ್ಟೇ.
ಹೌದಾ?
ಏನು ಗಾಡಿ ಬಂದು ಇಷ್ಟು ದೂರ ಅನ್ನಿಸ್ತು, ನಡ್ಕ ಹೋದ್ರ
ಏನ್ ಬ್ಯಾಗ್ ನಿಂತ್ಕೊಂಡ್ರೆ ಏನ್ ಬೈತಾರಲ್ಲ.
ಇಲ್ಲಿ ಗಂಟೆ ಬಂದು ಎಲ್ಲಿ ಗಂಟೆ ಬಂದು ನೀರು ಮಾವ
ಯಾವುದು ತುಂಬ ಹೋಯ್ತದೆ ಇದು.
ತುಂಬಾ
ಏ ಹೋಗ್ನಲ್ಲ, ಅದು ತಡೀತದೆ ನೀರು.
ಏ
ಅಲ್ಲಿ ವಾಟ ಸಿಗ್ತದೆ, ಎಳೀತದೆ. ಇಲ್ಲಿ ಒಳಗೆ ಎಳೀದಿಲ್ವಲ್ಲ, ತುಂಬ ಹೋಯ್ತದೆ. ಹೆಂಗೂ ಎಷ್ಟು ದೂರ ಆದ್ ಬಿಡು, ನೀರು ಬಂದ ಬಂದ್ಬಿಡು ಮಮ್ಮಿ.
ಎಲ್ಲಿಂದ ಬರಮ್ಮ ಈ
ಏನಾದ್ ಬಿದ್ದಿದ್ದೀಗ ಈ ಬುಗ ನೋಡೋಕೆ ನಾವು ಇಷ್ಟು ವರ್ಷ ತಗೊಂಡಂಗೆ.
ಇಲ್ಲ ನೋಡಿದ್ವಿ ನೀರು ಈ ಪೈಪು ಮೋಟ್ರ್ ಆನ್ ಮಾಡ್ಬಿಟ್ರ
ಇಲ್ಲಿ ನೋಡಪ್ಪ, ಟನಲ್ ಒಳಗಡೆ.
ಹಾಂ,
ಎಲ್ಲ ಕಾಲ್ ನೀರು ಊರೇ ಹೊಡ್ಕೊತಾರಲ್ಲ.
ಹೆಂಗ ನೋಡು, ಹೋದ್ರೆ ಆಗೋದು ಕಣ.
ಅಲ್ಲ ಮಾವ, ನಾ ಹೇಳೋದು ಮಾಮೂಲಿ ಕಮನ್ ತರದಲ್ಲ, ಅಲ್ಲಿವರೆಗೂ ತುಂಬ್ಕತ್ತೆ ನೀರು.
ಹಾಂ, ತುಂಬ ಮಗ.
ಈಗ ಮಳೆ ನೀರು
ಅಲ್ಲಿ ಟಚ್ ಆಗೋದಿಲ್ಲ ಕಮಾನು. ನಾವು ಹೋದಾಗ ಕಮಾನು ಒಂದು ಒಂದಡಿ ಒಂದಡಿ ಅಷ್ಟು ಗ್ಯಾಪ್ ಇತ್ತು ಅಷ್ಟೇ.
ಎಲ್ಲಿ ಅಲ್ಲಿ ಎಳಕತ್ತ ನೀರ ಇದು ನುಗ್ಗುದು.
ಅಲ್ಲಿ ಎಳ್ಕತ್ತಲ್ಲ ಅಷ್ಟೇ. ಇಲ್ಲಿ ಅಮುಕ್ ತಳ್ಬೇಕಲ್ಲ, ತುಂಬ್ಕೋಯ್ತ
ಈಗ ನಡ್ಕೊ ಹೋಗಕ್ಕಾಗಲ್ಲ ಸರ್. ನೀರಿಲ್ದಿರೋ ತೋಟ ಆಯ್ತಾ ಗಂಟ
ಅಲ್ಲ, ಮನೆ ಮಾಡ್ಕೊಂಡವ್ರೆ ಏನ್ ರೆಡಿ ಮಾಡ್ಬೇಕು, ಹೆಂಗ್ ಮಾಡುದು ಈಗ?
ನೋಡ್ಮೆ.
ಒಂದು ಅವರ್ ಹೋಗೋದಾಯ್ತಾ?
ನಾವ
ಹಾಂ, ಧೈರ್ಯ ಬೇಕಲ್ಲ ನಾವು.
ನನ್ನ ಮಗನೇ ಇಳ್ದು ಬಿಟ್ಬಿಟ್ಟ. ಬಾ ಬಾಪು, ಸಡಲ್ಲ ಬಾ, ಮೆತ್ತಗೆ ಬಾ, ಜಾರತ್ತೆ ಅನ್ಸುತ್ತೆ.
ಏನು ಸಣ್ಣ ನೀರು ಬಂದ್ರೆ ಎತ್ತಗೊಳ್ಕೊಂಡು.
ನೀರು ಬಂದರೆ ಅಷ್ಟೇ ಎಲ್ಲರೂ.
ಅದೇ ನಾನು ತೂತ್ ಕಾಣ್ತದೆ ಏನದು.
ಹೇಳಿ ಆಂಟಿ.
ಓ, ಇಷ್ಟೇ ದೂರ ಇದೆಲ್ಲ ಕಲ್ಲು.
ಹಾಂ, ಇದೆಲ್ಲ ಸಿಮೆಂಟು.
ನಂದೇ ಆಂಟಿ.
ಅಲ್ಲ, ಅಲ್ಲಿಂದ ಆಚೆ ಕಲ್ಲೇ.
ಬಾ ಬಾ ತಂದೆ ಬಾ, ನಮ್ಮ ಹೆಣ್ಣಿಗೆ ಏನು ಹೇಳ್ಕೊ ಬಾ.
ಹ್ಞೂ
ಮೇಲ್ನೋಡು.
ಅದು ಯಾರೋ ಇದು ಅಂತಿದ್ರು.
ವಾ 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 ನೋಡ್ರಪ್ಪ ದೇವ್ರೆ, ಬಂಡೆಗಳು ಹೆಂಗೆ ಕೊರ್ದಿದ್ದಾರೆ ನೂರು ವರ್ಷದ ಹಿಂದೆ.
ಇಲ್ಲ, ಇಷ್ಟೇ ಸಿಮೆಂಟ್ ಮಾಡಿರ್ತೀನ, ಆಚೆಲ್ಲ ಕಲ್ಲು. ಹೆಂಗೋ ತೀರ್ಮಾನ ಪ್ಯಾಕ್ ಮಾಡ್ಬಿಟ್ಟು ತೋಡ್ಕ ನಡೆಯೋದನ್ನ.
ಆ ಜನಗಳಿಗೆ ನಮ್ಮ ನಮ್ಮ ದೊಡ್ಡ ನಮಸ್ಕಾರ. ಹೆಂಗೆ ಕೊರ್ದವ್ರೆ ನೂರು ವರ್ಷದಿಂದ ಈ ಬಂಡೆನ.
ಏನಿಲ್ಲ, ಅದೇನೋ ಕಟ್ಕೊಂಡು
ಓ, ಹೊಸಿ ಕಷ್ಟಪಟ್ಟಿಲ್ಲಪ್ಪ ಜನಗಳು.
ಅಲ್ಲ, ಅದು ಕ್ವಾಲಿಟಿ ಮಾಡಿರುತ್ತೆ.
ದೂರದಲ್ಲಿ ಏನೋ ಲೈಟ್ ಕಾಣ್ತಾ ಇದೆ, ಏನೋ ಗೊತ್ತಿಲ್ಲ. ಅದು ನನ್ನ ಹಿಂದ್ಗಡೆ ನೋಡಿ ಯಾವ ರೀತಿ ಟನ್ನಲ್ ಇದೆ. ಮೇಲ್ಗಡೆ ಎಲ್ಲ
ಬಂಡೆ.
ಬರೀ ಕರಿ ಬಂಡೆಗಳು. ಆಗಿನ ಕಾಲದ ಜನಗಳು ಯಾವ ಆಯುಧಗಳು ಹಿಡ್ಕೊಂಡು ಇದೆಲ್ಲ ಕೊರೆದ್ರು ಇಲ್ಲ ಕಡಿದ್ರೋ ಏನೋ ಗೊತ್ತಿಲ್ಲ. ನಿಜವಾಗ ಅವ್ರಿಗೆಲ್ಲ ನಮ್ಮ ನಮ್ಮ ದೊಡ್ಡ ನಮಸ್ಕಾರ. ಒಳಗಡೆ ನೋಡಿದ್ರೆ ಭಯ ಆಗುತ್ತೆ.
ಹೋಗಿ ನಮ್ಮ ಎಷ್ಟು ತಿರ್ಗಾಡೋದು.
ಸ್ವಲ್ಪ ಕಾಣ್ತಾ ಇದೆ. ನಾವಿಡೋ ಪ್ರತಿ ಹೆಜ್ಜೆನೂ ನೀರಿನ ಶಬ್ದ ಕೇಳ್ತಾ ಇದೆ.
ಏನಿಲ್ಲ, ಅರ್ಧ ಕೇಳಿ ಮಾಡಿ
ಕಡಿಮೆ
ಬ್ಯೂಟಿಫುಲ್. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ದೂರ ಅಷ್ಟೇ ಒಂದು ಸಿಮೆಂಟು ಹಾಕಿ ಮಾಡಿದ್ದಾರೆ. ಈ ಮೇಲ್ಗಡೆ ಎಲ್ಲ
ಬಂಡೆ ಬಿಟ್ಟವ್ರೆ.
ಬಂಡೆಗಳೇ. ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನೂರು ವರ್ಷದ ಹಿಂದೆ ಈ ಥರ ಒಂದು ಕೆಲಸ ಮಾಡಿದ್ದಾರೆ. ಇವತ್ತು ನಾವು ಅದೆಲ್ಲ ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಮೈಸೂರು ಮಹಾರಾಜರ ಕೊಡುಗೆ ಇದು.
ಚೆನ್ನಾಗಿದೆ ಮೋಹಿತ್, ಬ್ಯೂಟಿಫುಲ್ ಅಲ್ವಾ?
ಹ್ಞೂ
ಹಾಂ,
ಹ್ಞೂ
ವಾಪಸ್ ಹೊರಡ್ತಾ ಇದ್ದೀವಿ. ಯಾಕಂದರೆ ಒಳಗಡೆ ಹೋಗೋಕ್ಕೆ ಡಬಲ್ ಮೀಟ್ರ್ ಬೇಕು, ನಮ್ಗೆ ಆ ಮೀಟ್ರ್ ಇಲ್ಲ. ಸಖತ್ತಾಗಿದೆ. ಎಲ್ಲ ಮೇಲ್ಗಡೆ ನೀವು ಗಮನಿಸ್ಬೋದು, ಬರೀ ಬಂಡೆಗಳು. ಇಲ್ಲಿ ನೋಡಿ, ಇದು ಹುಲಿಕೆರೆ ಟನಲ್ನ ಮುಂಭಾಗದಿಂದ ನಾವು ನಡ್ಕೊಂಡು ಬಂದ್ವಿ. ವಾಪಸ್ ಪುನಃ ನಡ್ಕೊಂಡು ಹೋಗ್ತಾ ಇದ್ದೀವಿ, ನಾನು ನನ್ನ ಮಗ.
ಬಾಬಾರು ಬರ್ತಾರೆ.
ಮೋಹಿತ್ಗೆ ಒಳಗಡೆ ಹೋಗೋದು ತುಂಬ ಆಸೆ, ಆದರೆ ಏನು ಮಾಡೋದು, ಬೆಳಕಿಲ್ಲ, ಏನಿರುತ್ತೋ ಏನಿರಲ್ವೋ ಒಳಗಡೆ, ಭಯ. ಬ್ಯೂಟಿಫುಲ್ ಅನುಭವ. K R S dam, Krishnaraja Sagara ಅಣೆಕಟ್ಟು ತುಂಬಿದ ತಕ್ಷಣ ಈ ಒಂದು ವಿಶ್ವೇಶ್ವರಯ್ಯ ನಾಲೆಗೆ ನೀರು ಬಿಡ್ತಾರೆ. ಈ ಒಂದು ಸಿಮೆಂಟಿನ ಗೋಡೆ ಏನು ಕಾಣ್ತಾ ಇದೆ, ಅದಕ್ಕೆ ಮೇಲೆ ನೀರು ಬರುತ್ತೆ. ನನಗಿಂತ ಮೋಸ್ಟ್ಲಿ ನಾನೊಂದು ಫೈವ್ ಪಾಯಿಂಟ್ ನೈನ್, ನನಗಿಂತ ಒಂದು ಇನ್ನು ಮೂರು ಜನ ಅಷ್ಟು, ಮೋಸ್ಟ್ಲಿ ಒಂದು ಇಪ್ಪತ್ತು ಅಡಿಯಷ್ಟು ನೀರು ಬರುತ್ತೆ. ನಿಜ ಇಳಿಯೋಕ್ಕಾಗಲ್ಲ. ಸೊ ಇಲ್ಲಿಂದ ನಾವು ಇಳಿದು ಬಂದಿದ್ದು, ನಾವು ಅದೇ ದಾರೀಲಿ ಹತ್ತಿ ಹೋಗ್ತೀವಿ. ಬ್ಯೂಟಿಫುಲ್. ಸೊ ಇನ್ನೊಂದು ಮೋಸ್ಟ್ಲಿ ನನಗೆ ಗೊತ್ತಿರೋಂಗೆ ಇನ್ನೊಂದು ಎರಡು ತಿಂಗಳಲ್ಲಿ ಮಳೆ ಬಂದು ಡ್ಯಾಮ್ ತುಂಬ ತುಂಬತ್ತೆ. ತುಂಬಿದಾಗ ಈ ನಾಲೆಗೆ ನೀರು ಹರಿಸೇ ಹರಿಸ್ತಾರೆ. ಇದು MADDUR ಕಡೆಗೆ ಹೋಗೋ ನಾಲೆ. ಆವಾಗ ಮತ್ತೊಮ್ಮೆ ಬಂದು ನೀರು ಎಷ್ಟರ ಮಟ್ಟಿಗೆ ತುಂಬಿರುತ್ತೆ ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ಬ್ಯೂಟಿಫುಲ್. ಇದೇ ಥರದ ಒಂದು ಒಂದು ಅಚ್ಚರಿಯಾದ ಒಂದು ಆಶ್ಚರ್ಯ ಪಡುವಂಥ ಜಾಗಗಳು ಇತ್ತೀಚೆಗೇನೂ ನಾನು ನೋಡಿದೆ. ಮಾರ್ಕನಹಳ್ಳಿ ಡ್ಯಾಮ್ ಅಲ್ಲಿರೋ ಸೈಫೋನ್ಸು ಸುಮಾರು ಆರು ತಿಂಗಳು ಇಲ್ಲ ಒಂದು ವರ್ಷ ನೀರೊಳಗಡೆನೆ ಮುಳುಗಿರುತ್ತೆ. ಅದನ್ನು ಇಳಿದು ನಾನು ನೋಡೋವಂಥ ಒಂದು ಚಾನ್ಸ್ ನನಗೆ ಸಿಕ್ತು. ನಾನು ನೋಡಿದೆ, ಆದರೆ ನಂದು ಯಾವುದೇ ವೀಡಿಯೋಸಲ್ಲಿ ಇಲ್ಲ. ಹಾಗೂ ಇತ್ತೀಚೆಗೆ ಹಾಸನಕ್ಕೆ ಭೇಟಿಯಾದಾಗ ಹೇಮಾವತಿ ಹಿನ್ನೀರು ನೀರಲ್ಲಿ ರೋಸರಿ ಚರ್ಚ್ ಗೊರೂರು ಡ್ಯಾಮಲ್ಲಿ ಹೇಮಾವತಿ ನೀರು ತುಂಬಿದಾಗ ಆ ಚರ್ಚು ಕೂಡ ಮುಳುಗಡೆ ಆಗುತ್ತೆ. ಅಲ್ಲೂ ಕೂಡ ನೀರಿಲ್ದಿರೋ ಸಮಯದಲ್ಲಿ ನಾನು ಇತ್ತೀಚೆಗೆ ಒಂದು ನನ್ನದೇ ಒಂದು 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 ಬ್ಲಾಗ್ ಮಾಡಿದ್ದೆ. ತದನಂತರ ಸೊ ಇವಾಗ ನಾನು ನಿಂತಿರೋ ಒಂದು HULIKERE TUNNEL ಮುಂದೆ ಅಷ್ಟು ದೂರ ನೀವು ನೋಡ್ಬೋದು. ಸದ್ಯಕ್ಕೆ ನೀರಿಲ್ಲ, ನನಗಾದರೂ ಭಯ ಆಗ್ತಾಯಿದೆ. ಇನ್ನೊಂದೆರಡು ತಿಂಗಳಲ್ಲಿ ನೀರು ಬಿಡ್ತಾರೆ, ಆವಾಗಲೂ ಬಂದು ವೀಕ್ಷಣೆ ಮಾಡೋಣ. Thank you. Super ಆಗಿತ್ತು ಒಳಗಡೆ ಅನುಭವ.
ಡ್ರೋನ್ಗೆ ಫುಲ್ ಲೈಟ್ ಸೆಟಪ್ ಮಾಡಿಬಿಟ್ಟು ಕಳ್ಸ್ಕೊಡ್ಬೇಕು.
<laughs> ಡ್ರೋನ್ ತಗೊಂಡಾಗ ಮಾಡೋಣ ಬಾ, ನೋಡೋಣ ಅದು ಒಳಗಡೆ ಕ್ಯಾಮ್ರಾ ಫಿಟ್ ಮಾಡಿಬಿಟ್ಟು ಯಾವ ರೀತಿ ಇರುತ್ತೆ ಅಂತ.
ಕ್ಯಾಮ್ರಾ ಎಷ್ಟೊಂದು ಲೈಟ್ ಹಾಕ್ಬೇಕು ಅದಕ್ಕೆ.
ಹಾಂ.